ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ದಕ್ಷಿಣ ಕನ್ನಡ, ಕರಾವಳಿ ಕರ್ನಾಟಕ ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡ. ಯಾವಾಗ ಬೆಂಕಿ ಹಚ್ಕೊಳ್ಳುತ್ತೆ ಹೇಳೋದು ಕಷ್ಟ, ಯಾವಾಗ ಹೆಣ ಉರುಳುತ್ತೆ ಗೊತ್ತಿಲ್ಲ. ಒಂದು ಕೊಲೆಗೆ ಇನ್ನೊಂದು ಪ್ರತೀಕಾರ, ಪ್ರತೀಕಾರಕ್ಕೆ ಮತ್ತೊಂದು ಕೊಲೆ. ಇದು ಅಲ್ಲಿನ ವಾಸ್ತವ ಸ್ಥಿತಿ. ಈ ವಾಸ್ತವ ಸ್ಥಿತಿಯನ್ನ ಅರಿತುಕೊಳ್ಳುವುದರಲ್ಲಿ ರಾಜಕೀಯ ಪಕ್ಷಗಳು, ಎಸ್ಪೆಷಲಿ ಕಾಂಗ್ರೆಸ್, ವಿಫಲವಾಗಿದೆ. ಬಿಜೆಪಿಗೆ ಇದೇ ಪರಿಸ್ಥಿತಿ ಬೇಕು. ಯಾಕೆಂದ್ರೆ ಹೆಣ ಉರುಳಿದಾಗ್ಲೇನೆ ಬಹುಸಂಖ್ಯಾತರು ಆರ್ಗನೈಸ್ ಆಗ್ತಾರೆ, ಅದರ ರಾಜಕೀಯ ಲಾಭ ದೊರಕುದು ಆಗಲೇ. ಹೆಣ ಬೀಳದಿದ್ರೆ ರಾಜಕೀಯ ಲಾಭ ಸಿಗಲ್ಲ. ಸೊ ಅದರಿಂದ ಈ ಸಮಸ್ಯೆ ಬಗೆಹರಿಯಬೇಕಾದ್ದು ರಾಜಕೀಯ ಪಕ್ಷಗಳಿಗೆ ಬೇಕಾಗಿದೆ ಅಂತ ನನಗೆ ಅನಿಸಲ್ಲ. ನಾನು ಹೇಳಿದೆ, ಕಾಂಗ್ರೆಸ್ ಈ ಸಮಸ್ಯೆಯನ್ನ ಅರ್ಥ ಮಾಡಿಕೊಳ್ಳುವುದರಲ್ಲಿ ವಿಫಲವಾಗಿದೆ. ಸೊ ಸರ್ಕಾರಕ್ಕೆ ಪ್ರಬಲವಾದ ಇಚ್ಛಾಶಕ್ತಿ ಇದ್ದಂತೆ ಕಾಣ್ತಾ ಇಲ್ಲ. ಅದು ಯಾಕೆ ಏನು ಅಂತ ಹೇಳ್ತೀನಿ. ಇವತ್ತು ಕೆಪಿಸಿಸಿ ಅಧ್ಯಕ್ಷರು ದಕ್ಷಿಣ ಕನ್ನಡದ ಅಹಿತಕರ ಘಟನೆಯನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ, ಅಧ್ಯಯನ ನಡೆಸುವುದಕ್ಕೆ ಒಂದು ನಿಯೋಗವನ್ನು ರಚಿಸಿದ್ದಾರೆ. ಈ ನಿಯೋಗದಲ್ಲಿ ಬಹುತೇಕರು ಇವರಿಗೆ DK Shivakumar ಅವರಿಗೆ ಆಪ್ತರಾದವರು. ರಾಜ್ಯಸಭಾ ಸದಸ್ಯ ನಿಸಾರ್ ಅಹಮದ್ ಅವರಿದ್ದಾರೆ. ಸೊ ಹೀಗೆ ಹಲವರಿದ್ದಾರೆ. ಅದರಲ್ಲಿ ಹ್ಯಾರಿಸ್ ಅವರಿದ್ದಾರೆ, ಹಾಗೇನೆ ಮಂಜುನಾಥ್ ಭಂಡಾರಿ ಅವರಿದ್ದಾರೆ. ಇವರೆಲ್ಲ ಬಹುತೇಕರು DK Shivakumar ಅವರಿಗೆ ಹತ್ತಿರ ಇರ್ಬೋದು. ಕೆಪಿಸಿಸಿ ಅಧ್ಯಕ್ಷರಾಗಿ ತಮಗೆ ಹತ್ತಿರ ಇರುವವರನ್ನು ನೇಮಕ ಮಾಡುವುದು ತಪ್ಪು ಅಂತ ನಾನು ಅಂದ್ಕೊಂಡೆ. ಸೊ ಅವ್ರ ಕೆಲಸ ಮಾಡಿದ್ದಾರೆ. ಆದ್ರೆ ಪ್ರಶ್ನೆ ಇರೋದು ಅದಲ್ಲ, ಅವರದೇ ಸರ್ಕಾರ ಇದೆ, ಕಾಂಗ್ರೆಸ್ನವ್ರದೇ ಸರ್ಕಾರ ಇದೆ, ಅವರ ಕೈಯಲ್ಲಿ ಪೊಲೀಸ್ ಇದೆ, ಅವ್ರ ಕೈಯಲ್ಲಿ ಇಂಟೆಲಿಜೆನ್ಸ್ ಇದೆ. ಸೊ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ನಾಯಕರುಗಳಿದ್ದಾರೆ, ಈ ಸಂಘರ್ಷ, ಈ ಅಹಿತಕರ ವಾತಾವರಣವನ್ನ ಅರಿತವರಿದ್ದಾರೆ. ಆದ್ರೂ ಒಂದು ನಿಯೋಗ ಯಾಕೆ ಬೇಕು? ಈ ನಿಯೋಗ ಹೋಗಿ ಕಡದ ಕಟ್ಟೆ ಹಾಕೋದೇನಿದೆಪ್ಪ? ಹೋಗಿ ಏನ್ ಮಾಡಬಲ್ರು? ನೀವು ಇಷ್ಟು ವರ್ಷ ಅಧಿಕಾರ ನಡೆಸಿದ್ರು ದಕ್ಷಿಣ ಕನ್ನಡದ ಸಾಮಾಜಿಕ ಸ್ಥಿತಿ, ಅಲ್ಲಿನ ಕೋಮು ಗಲಭೆಗಳು, ಹತ್ಯಾಕಾಂಡ, ಹೆಣ ಉರುಳಿತ್ತು, ಅದಕ್ಕೆ ಕಾರಣಗಳು ಗೊತ್ತೇ ಇಲ್ವಾ? ಅದು ಗೊತ್ತಿಲ್ಲ ಅಂತಾದ್ರೆ ಇದು ಕಾಂಗ್ರೆಸ್ ಸರ್ಕಾರದ ಪಕ್ಷದ ಬಹುದೊಡ್ಡ ವೈಫಲ್ಯ. ಗೊತ್ತಿದ್ದರೂ ನೀವು ಸುಮ್ಮನಾಗಿದ್ದೀರಿ ಅಂದ್ರೆ ಅದು ಅಪರಾಧ.
ಹಾಗೇನೆ ಇದಕ್ಕಾಗಿ ಒಂದು ನಿಯೋಗವನ್ನ ರಚಿಸುವುದು, ಕಳಿಸುವುದೇನಿದೆ, ಇದು ಸಮಯವನ್ನ ಕಳೆಯುವ ಒಂದು ಇದು ಆ ಯೋಚನೆಯಿಂದ ರೂಪಿಸಿರಂತ. ಅಂದ್ರೆ ಈ ತಕ್ಷಣ ಏನೋ ಹೇಳ್ತಾರೆ ನೋಡಿ ನಮ್ಮಲ್ಲಿ ಗಾದೆ, ಅದು ತಕ್ಷಣ ಬೀಳೋ ಹೊಡೆತ ತಪ್ಪಿಸ್ಕೊಂಡ್ರೆ ಏನೋ 1000 ವರ್ಷ ಆಯಸ್ಸು ಅಂತ. ಅಂತ ಸ್ಥಿತಿ ನಿರ್ಮಾಣ ಆಗಿದೆ ದಕ್ಷಿಣ ಕನ್ನಡದಲ್ಲಿ. Congress is facing serious problem there. ಮೊದಲೇ ಅಲ್ಲಿ ಅಸ್ತಿತ್ವದಲ್ಲಿಲ್ಲ ಕಾಂಗ್ರೆಸ್ಸು. ಸೊ ಇಡೀ ದಕ್ಷಿಣ ಕನ್ನಡ ಕರಾವಳಿಯಲ್ಲಿ ಒಂದೆರಡು ಸೀಟ್ ಬಂದರೆ ಜಾಸ್ತಿ ಇವರು. ಅದರ ನಡುವೆ ಅವರು ತಮ್ಮನ್ನ ಬೆಂಬಲಿಸುವವರನ್ನೇ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗದ ದಯನೀಯ ಸ್ಥಿತಿಯಲ್ಲಿ ಕಾಂಗ್ರೆಸ್ ಮತ್ತು ಸರ್ಕಾರ ಇದೆ. ಸೊ ಈಗ ಇವತ್ತು ದಿನೇಶ್ ಗುಂಡೂರಾವ್ ಅವರು ದಕ್ಷಿಣ ಕನ್ನಡಕ್ಕೆ ಭೇಟಿ ನೀಡಿದ್ರು. ನಿನ್ನೆನೆ ಹೋಗಿದ್ದು ಅವರು. ಹಾಗೇನೆ ಅಲ್ಲಿ ಮಳೆಯಿಂದ, ಪ್ರವಾಹದಿಂದ ತೊಂದರೆಯಾದವರು, ಹಸು ನೀಗಿದವರ ಕುಟುಂಬಗಳನ್ನ ಸಾಂತ್ವನ ಹೇಳಿದ್ದು, ಅವರಿಗೆ ಪರಿಹಾರ ಎಲ್ಲಕ್ಕೆ ಮಾಡಿದ್ರು. ಅದಾದ ಮೇಲೆ ಅವರು ಒಂದು ಸಭೆ ಮಾತನಾಡೋದಕ್ಕೆ ನಿಂತಾಗ ಅಲ್ಲಿ ಕೆಲವು ಮುಸ್ಲಿಂ ಯುವಕರುಗಳು ಮಾತನಾಡೋದಕ್ಕೆ ಬಂದರು. ಆಗ ಕೋಪಗೊಂಡಂತ ದಿನೇಶ್ ಗುಂಡೂರಾವ್ ಅವರು, ಅವ್ರನ್ನ ಕಳಿಸ್ರಿ ಆ ಕಡೆ, ಎಟಾಕ್ರಿ ಅವ್ರನ್ನ ಅಂದರು. ನಂತರ ಅವ್ರ ಜೊತೆ ಕೂಡ ಮಾತುಕತೆ ನಡೆಸಿದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ಸಮುದಾಯ ಏನಿದೆ ಅದು ಈಗ ತಿರುಗಿಬಿದ್ದಿದೆ. ಒಂದು, ಅವರಿಗೆ ತಮ್ಮನ್ನು ರಕ್ಷಿಸುವವರಿಲ್ಲ ಅನ್ನುವ ಒಂದು ವಾತಾವರಣ, ಒಂದು ಅನಿಸಿಕೆ ಪ್ರಾರಂಭ ಆಗಿದೆ. ಸೊ ಇಷ್ಟು ವರ್ಷಗಳ ಕಾಲ ಅಲ್ಲಿ ಇಂತಹ ಕೋಮುಗಲಭೆಗಳು, ಹತ್ಯೆಗಳು ನಡೆದರೂ ಕೂಡ ಮುಸ್ಲಿಮರಲ್ಲಿ, ಅಲ್ಪಸಂಖ್ಯಾತರಲ್ಲಿ ಈ ರೀತಿಯ ಭಾವನೆ ಯಾವತ್ತೂ ಬಂದಿರಲಿಲ್ಲ. ನಮ್ಮನ್ನು ರಕ್ಷಿಸುವವರಿಲ್ಲ, ನಮ್ಮನ್ನು ಕಾಯುವವರಿಲ್ಲ ಅನ್ನುವ ಮನಸ್ಥಿತಿ ಇದುವರೆಗೆ ಬಂದಿರಲಿಲ್ಲ. First time. ಇದರ ಕೀರ್ತಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಲ್ಲಬೇಕು. ಅಂದ್ರೆ ಅಲ್ಪಸಂಖ್ಯಾತರಲ್ಲಿ ಒಂದು ರೀತಿಯ ಅತಂತ್ರ ಭಾವನೆ ಮೂಡುವಂತೆ ಆಗಿದೆ. ಅದಕ್ಕೆ this failure of police and district administration and district incharge minister ಅಲ್ವಾ? ಅಲ್ಲಿ ಯಾರೋ, ನಾನು ಒಂದು ಇದನ್ನ ನೋಡ್ತಾ ಇದ್ದೆ, ವಿಡಿಯೋ ಆಡಿಯೋ ಇದು ಯಾರೋ ಮಾತನಾಡಿ, ಅಲ್ಲಿ ಒಬ್ಬರ ಪಂಪ್ ವೆಲ್ ಅಂತ, ಶರಣ್ ಪಂಪ್ ವೆಲ್ ಎಂತ ಪಂಪ್ ವೆಲ್ ಅವ್ರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರು ಈ ಕೋಮು ಪ್ರಚೋದಿ ಭಾಷಣ ಮಾಡೋದಕ್ಕೆ ಶೂರರು ಅವರು, ಸಂಘ ಪರಿವಾರದವರು. ಅವರು ಮಾಡಿದಾಗ ಒಬ್ಬ ಕಾರ್ಯಕರ್ತ ಹೇಳ್ತಾರೆ, ಏನು ಹೆದರ್ಬೇಡಿ ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹೇಳಿದ್ದಾರೆ, ಬೇಲ್ ಸಿಗುತ್ತೆ ಬಿಡ್ರಿ ಅಂತ, ಬೇಲ್ ಸಿಗೋ ಸೆಕ್ಷನ್ ಹಾಕಿದ್ದೀನಿ ಅಂತ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ ಅಂತ ಒಬ್ಬ ಸಂಘ ಪರಿವಾರದ ಕಾರ್ಯಕರ್ತ ಹೇಳ್ತಿರೋದು ಸೋಷಿಯಲ್ ಮೀಡಿಯಾಗಳಲ್ಲೋ ಚಾನೆಲ್ಗಳಲ್ಲೋ ನೋಡಿದೆ. ಹಾಗಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಇಂತಹ ಕಾರ್ಯಕರ್ತರಿದ್ದಾರೆ, ಇಂತಹ ಉದ್ರಿಕ್ತ ಭಾಷಣಗಳನ್ನ ಮಾಡಿ ಪ್ರಚೋದಿಸ್ತಾರೆ ಹುಡುಗರನ್ನ, ಅಂಥವರನ್ನ ರಕ್ಷಿಸುವುದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು, ಪೊಲೀಸರೇ ಆಸಕ್ತಿಯನ್ನು ವಹಿಸ್ತಿದ್ದಾರೆ.
ಇದು ಬಹುದೊಡ್ಡ ಪ್ರಶ್ನೆ. ಇದಾದ ಮೇಲೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿತು. ಪರಿಗಣಿಸಿದ ಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ದಕ್ಷಿಣ ಕನ್ನಡ, ಉಡುಪಿ ಎರಡರಲ್ಲೂ ಬದಲು ಮಾಡಲಾಯಿತು. ಈಗ ಬಂದವರು ಬಹಳ ಕಟ್ಟುನಿಟ್ಟಿನ ಅಧಿಕಾರಿಗಳು, ಕ್ರಮ ಕೈಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ತಕ್ಷಣ ಯಾವ ಒಂದು ಸ್ಥಿತಿ ಉಂಟಾಗಿತ್ತೋ ಅದನ್ನ ಶಮನಗೊಳಿಸುವುದಕ್ಕೆ ಸರ್ಕಾರ ಯತ್ನ ಮಾಡಿದೆ. ಆದ್ರೆ ಅದು ಹಾಗೆ ಶಮನಗೊಳ್ಳಲ್ಲ, ಅದೊಂದು ಹುಣ್ಣು, ಅದೊಂದು ಕ್ಯಾನ್ಸರ್ ಇದ್ದಾಗೆ. ಅದಕ್ಕೆ ಮೂಲ ಏನಿದೆ ಆ ಮೂಲಕ್ಕೆ ಔಷಧಿ ಕೊಡಬೇಕು ಅಂತ. ಆ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಪಷ್ಟತೆ ಬೇಕು ಅಂತ. ಮತ್ತು ಕಾಂಗ್ರೆಸ್ನ ಗುಂಪು ರಾಜಕಾರಣ, ಸರ್ಕಾರದ ಗುಂಪುಗಾರಿಕೆ ಇಂತಹ ವಿಚಾರದಲ್ಲಿ ಮಧ್ಯಪ್ರವೇಶ ಆಗಬಾರ್ದು. ಆದ್ರೆ ಅನುಮಾನ ಇದೆ ನನಗೆ. ಒಂದ್ ಕಡೆ ಮುಖ್ಯಮಂತ್ರಿಗಳು ಹರಿಪ್ರಸಾದ್ ಅವ್ರನ್ನ ಕರೀತಾರೆ. ಸೊ ಅವರು ಮಂತ್ರಿ ಅಲ್ಲ ಏನಲ್ಲ, ಹೋಗಿ ನೀವು ದಕ್ಷಿಣ ಕನ್ನಡದಲ್ಲಿ ಏನಾಗಿ ನೋಡ್ಕೊ ಬನ್ನಿ ಅಂತಾರೆ. ಅದಾದ ಮೇಲೆ ಇವತ್ತು ಕೆಪಿಸಿಸಿ ಅಧ್ಯಕ್ಷರು DK Shivakumar ಒಂದು ನಿಯೋಗ ರಚಿಸ್ತಾರೆ. ಅದರಲ್ಲಿ ಮುಖ್ಯಮಂತ್ರಿಗಳು ಯಾರನ್ನು ಕಳಿಸ್ತಾರೋ ಹರಿಪ್ರಸಾದ್ ಅವರಿಗೆ ಸ್ಥಾನ ಇಲ್ಲ, ಇವ್ರಿಗೆ ಬೇಕಾದವರು ಕಳಿಸ್ತಾರೆ. ಸೊ ಅದರ ಜೊತೆಗೆ ನಿಮ್ಮ ಕೈಯಲ್ಲಿ ಸರ್ಕಾರ ಇರುವಾಗ ಪಕ್ಷ ಇಂತಹ ವರದಿಯನ್ನ ತರಿಸ್ಕೊಂಡು ಏನ್ ಮಾಡಕ್ಕಾಗತ್ತೆ? ಸರ್ಕಾರ ಕೊಡ್ಬೇಕು. ಅದಕ್ಕಿಂತ ಸರ್ಕಾರವನ್ನು ನಿಮ್ಮರುವ ಪೊಲೀಸ್ ವ್ಯವಸ್ಥೆಗೆ ಸತ್ಯವನ್ನು ತಿಳ್ಕೊಳಕ್ಕಾಗಲ್ವಾ? ಹಾಗಿದ್ರೆ ವೈಫಲ್ಯ ಅದು. ಇಂಟೆಲಿಜೆನ್ಸ್ ತಿಳ್ಕೊಳಕ್ಕಾಗಲ್ವಾ? ಇಂಟೆಲಿಜೆನ್ಸ್ ವೈಫಲ್ಯ ಅದು. ಸೊ ನೀವು ಇಂಟೆಲಿಜೆನ್ಸ್ ವರದಿ ತರಿಸ್ಕೋಬೇಕು. ಅದರ ಜೊತೆ ಬಹಳ ಮುಖ್ಯವಾಗಿ ಮಾಡಬೇಕಾದ ಕೆಲಸ ಅಂತಂದ್ರೆ ದಕ್ಷಿಣ ಕನ್ನಡದಲ್ಲಿ ಎರಡೂ ಕೋಮಿನ ಹಿರಿಯರ ಒಂದು ಸಭೆಯನ್ನ ಕರಿಬೇಕು. ಅಲ್ಲಿ ಅಲ್ಪಸಂಖ್ಯಾತರಿರ್ಬೇಕು, ಹಿಂದೂ ಇರಬೇಕು, ಹಿಂದೂ ಜಾಗೃತ ವೇದಿಕೆಗಳಿರ್ಬೇಕು. ಯಾಕೆಂದ್ರೆ ಅಲ್ಲಿ ಈ ರಕ್ತದ ರಾಜಕಾರಣ ನಿಲ್ಬೇಕಾಗಿದೆ, ಹಿಂಸೆಯ ರಾಜಕಾರಣ ನಿಲ್ಬೇಕಾಗಿದೆ, ಸಾವಿನ ರಾಜಕಾರಣ ನಿಲ್ಬೇಕಾಗಿದೆ. ಅದು ಎರಡೂ ಕಡೆಯವರಿಗೆ ಹೇಳಬೇಕಾಗಿದೆ, ಯಾರಿಗೆ? ಹಿಂದೂಗಳಿಗೆ ಹಾಗೂ ಮುಸ್ಲಿಮರಿಗೆ. ಈ ಎರಡೂ ಕಮ್ಯುನಿಟಿಗಳಲ್ಲಿ ಈ ರೀತಿಯ ಉದ್ರಿಕ್ತ ಮನೋಭಾವನೆಯ ಯುವಕರಿದ್ದಾರೆ. ಸರ್ಕಾರ ಮತ್ತು ಪೊಲೀಸ್ ಇವರು ಕರೆದು ಅವರ ಸಭೆಯನ್ನ ಕರೆದು ಮಾತಾಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಾಗಬೇಕು, ಅದು ಮಂಗಳೂರಿನಲ್ಲಾಗಬೇಕು, ಬಂಟ್ವಾಳದಲ್ಲಾಗಬೇಕು, ಈ ಕಡೆ ಉಡುಪಿಯಲ್ಲಾಗಬೇಕು, ಸುರತ್ಕಲ್ಲಲ್ಲಾಗಬೇಕು. ಇಡೀ ಆ ಪ್ರದೇಶದಲ್ಲಿ ಯೂಸುವಲಿ ಒಂದು ಶಾಂತಿ ಪಾಲನಾ ಸಮಿತಿಯನ್ನ ಸರ್ಕಾರ ನೇಮಕ ಮಾಡಬೇಕು. ಎಲ್ಲರೂ ಬಿಜೆಪಿ ಕಾರ್ಯಕರ್ತರು ಇರಲಿ, ಆ ಸಮಿತಿಗೆ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು. ಅವರು ಆಯಾ ಕಾಲಕ್ಕೆ ಈ ಶಾಂತಿ ಸಮಿತಿ ಸಭೆ ಸೇರಿ ಎರಡೂ ಸಮುದಾಯದವರ ನಡುವೆ ಇರಬಹುದಾದ ಭಿನ್ನಾಭಿಪ್ರಾಯಗಳನ್ನ ಬಗೆಹರಿಸಿ ಒಂದಾಗಿ ಬದುಕುವುದಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿಸಬೇಕು. ಹಾಗೂ ಪರಸ್ಪರ ಯಾರ್ಯಾರು ಈ ಕೋಮು ಪ್ರಚೋದಿತ ಭಾಷಣಗಳನ್ನ ಮಾಡ್ತಾರೆ, ರಕ್ತದ ರಾಜಕಾರಣದ ಬಗ್ಗೆ ಮಾತನಾಡ್ತಾರೆ, ಆ ಕುರಿತು ಈಗಾಗಲೇ ಸರ್ಕಾರ ಅದಕ್ಕೊಂದು ಈ ನಕ್ಸಲ್ ನಿಗ್ರಹ ದಳದಂತೆ ಈ ಒಂದು ಕೋಮುವಾದ ನಿಗ್ರಹ ದಳವನ್ನೇನೋ ಮಾಡಿದೆ ಅಂತಂದ್ರು. ಅದಕ್ಕೆ ದೂರು ಕೊಟ್ಟು they will have to take it to cognizance. ನೀವು ಸೀರಿಯಸ್ ಆಗಿದ್ರೆ you have to do that. ಅದಿಲ್ಲ, ಇಂಥ ಘಟನೆ ನಡೆದಾಗ ಬಂದರು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಭಾಷಣ ಮಾಡೋದು, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ನಾಲ್ಕು ಜನ ಸಭೆ ಕರೆದ್ರು ಅಂದ್ರೆ ಈ ಸರ್ಕಾರಕ್ಕೆ, ಮಂತ್ರಿಗಳಿಗೆ ತಲೆ, ಕಿಡ್ನಿ, ಮೂಗು, ಬಾಯಿ, ಹೃದಯ, ಆತ್ಮ, ಕಾಲು, ಕೈ ಏನೂ ಇಲ್ಲ, ಇಚ್ಛಾಶಕ್ತಿನೇ ಇಲ್ಲ, ಆಲೋಚನೆಗಳಿಲ್ಲ. ಸೊ ನಿಮಗೆ ಬೇಕಾದ್ದು ಇಡೀ ದಕ್ಷಿಣ ಕನ್ನಡವನ್ನ, ಕರಾವಳಿ ಕರ್ನಾಟಕವನ್ನ ಹೇಗೆ ಕೋಮು ಗಲಭೆ ಮುಕ್ತವನ್ನಾಗಿ ಮಾಡಬೇಕು. ಅದು ಮಾಡಿದ್ರೆ ಆಗುವ ಸಮಸ್ಯೆ ಅಂದ್ರೆ ಇವ್ರ ರಾಜಕಾರಣ ನಡೆಯಲ್ಲ, ಇವ್ರ ಬೆಳೆ ಬೇಯಲ್ಲ ಇವ್ರದ್ದು. ಇವ್ರಿಗೆ ಅದು ಬೇಕು, ಕೋಮು ಗಲಭೆಗಳು ಬೇಕಲ್ವಾ? ಒಂದ್ ಕಡೆ ಬಹುಸಂಖ್ಯಾತರನ್ನ you see that ಒಗ್ಗೂಡಿಸುವ ರಾಜಕಾರಣ, ಅದಕ್ಕೆ ಯು ಸಿ that ಹೆಣ ಕೆಡಗುವ ಮಾತು, ಉದ್ರಿಕ್ತ ಮಾತುಗಳು ನಡೀತಾನೆ ಬಂದಿದೆ. ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಇವ್ರಿಗೆ ಧೈರ್ಯ ಇಲ್ಲ ಸರ್ಕಾರಕ್ಕೆ, ಇನ್ನೇನು ಅಂದ್ಬಿಡ್ತಾರಲ್ಲ, ಮತ್ತೆ ಅವ್ರವ್ರಿಗೆ ಒಳ ಒಪ್ಪಂದಗಳು ಹೇಗೆ ಬಗೆಹರಿಯುತ್ತೆ? ಸೊ ಅದ್ರ ಜೊತೆಗೆ ಈಗ ನಾನು ಮೂಲ ನನಗೆ ಅನಿಸೋದು, ಮೊದಲು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಪಕ್ಷ ಮತ್ತು ಸರ್ಕಾರ ಇಬ್ಬರು ಕೂತದನ್ನ ಚರ್ಚೆ ಮಾಡಬೇಕಾಗಿತ್ತು. How to sort it out, ಹೇಗೆ ಸಮಸ್ಯೆ ಬಗೆಹರಿಸಬೇಕು ಅವರು ಚರ್ಚೆ ಮಾಡಿಬಿಟ್ಟು ಅದನ್ನು ಮಾಡ್ಬೇಕಾ ಹೊರತು ಇವ್ರು ಯಾರೋ ಇಂಡಿವಿಜುವಲ್ ಮುಖ್ಯಮಂತ್ರಿಗಳ ಹರಿಪ್ರಸಾದ್ ಅಂತ ಕರೆದು ನೋಡ್ಕೊ ಬರ್ರಿ ಅನ್ನೋದು, ಈ ಕಡೆ ಡಿ.ಕೆ. ಶಿವಕುಮಾರ್ ಅವರು ಬರ್ರಿ ನಿಮ್ದೊಂದು ಕಮಿಟಿ ಮಾಡಿದ್ದೀನಿ, ಓಡಾಡ್ಕೊ ಬನ್ನಿ ಹೋಗಿ ದಕ್ಷಿಣ ಕನ್ನಡಕ್ಕೆ ಅಂತ ಕಳಿಸೋದು, ಅವ್ರು ಹೋಗೋದು, ಏನು ಪ್ರಯೋಜನ ಆಗುತ್ತೆ ಇದರಿಂದ? ಈ ನಿಯೋಗದ ಕಾರ್ಯಸೂಚಿ ಏನು? ಅದಕ್ಕೇನಾದ್ರೂ ಎಜೆಂಡಾ ಅನ್ನೋದು ಇದೆಯಾ? ಅವ್ರು ದಕ್ಷಿಣ ಕನ್ನಡಕ್ಕೆ ಹೋಗಿ ಏನ್ ಮಾಡ್ತಾರೆ? ಅವ್ರ ಕೆಲಸ ಏನು? ಜವಾಬ್ದಾರಿಗಳೇನು ಗೊತ್ತಿಲ್ಲ. ಅವ್ರ ಕಿವಿಯಲ್ಲಿ ಹೇಳಿ ಕಳಿಸ್ತಾರೋ ಹಾಗಿದ್ರೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು what will happen then? ಪರಿಸ್ಥಿತಿ ಸುಧಾರಿಸ್ತಾ. ಅದರ ಜೊತೆಗೆ ಎರಡೂ ಸಮುದಾಯದವರ ಸಿಟ್ಟು ಮತ್ತು ಆಕ್ರೋಶವನ್ನ ಅರ್ಥ ಮಾಡ್ಕೋಬೇಕು ಅಂತ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವರು ಅರ್ಥ ಮಾಡ್ಕೋಬೇಕು. ಯಾರೋ ಬಂದು ನೋವಿನಲ್ಲಿ ದುಃಖನಲ್ಲಿ ಮಾತಾಡೋದು ಅಂದ ತಕ್ಷಣ ಅವರಿಗೆ ಅವ್ರು ಎತ್ತಾಕ್ರಿ ಹೊರಗಡೆ, ಇದು ಅಧಿಕಾರದ ಅಹಂಕಾರ, ದರ್ಪ, ಎತ್ವಗಿರಿ ಅವ್ರನ್ನ, ಆ ಕಡೆ ಕಳಿಸ್ರಿ ಅವ್ರನ್ನ, ನೋಡ್ಕೊತೀರಿ ಹೋಗ್ರಿ ಅನ್ನೋದು. ಕೊನೆಗೆಲ್ಲ ಮುಗಿದ್ಬಿಟ್ಟು ಆ ಸಮುದಾಯದವರು ಸಭೆ ಕರೆದ್ಬಿಟ್ಟು ಇನ್ನೇನೋ ತೇಪೆ ಹಚ್ಚೋ ಕೆಲಸ ಮಾಡೋದು. ಕಾಂಕ್ರೀಟ್ ಆಗಿ ನಿಮ್ಗೇನು ಮಾಡೋಕ್ಕಾಗಲ್ಲ. What type of government?
ಯಾವ ರೀತಿ? ಅಟ್ಲೀಸ್ಟ್ ಅದನ್ನ ಕುಮಾರಸ್ವಾಮಿ ರಾಜಕೀಯ ಕಾರಣಕ್ಕೆ ಹೇಳಿದ ಮಾತನ್ನ ನಾನು ಬೆಳಗ್ಗೆನೂ ಪ್ರಸ್ತಾಪ ಮಾಡಿದೆ. ಅಟ್ಲೀಸ್ಟ್ ನಿಮಗೆ ಬೆಂಬಲ ಕೊಟ್ಟವರು ಆ ಸಮುದಾಯದ ನ್ಯಾಯಬದ್ಧವಾದ ಅವರ ಬೇಡಿಕೆಗಳನ್ನ ಈಡೇರಿಸೋದು ಮತ್ತು ಅವರಿಗೆ ಒಂದು ರಕ್ಷಣೆ ಕೊಡೋ ಕೆಲಸವನ್ನಾದ್ರೂ ಸರ್ಕಾರ ಮಾಡ್ಬೇಕಲ್ವಾ? ಅಟ್ಲೀಸ್ಟ್ ಇನ್ನೇನೂ ಇಲ್ಲ. ಅದ್ರ ಜೊತೆಗೆ ಇಂತಹ ಘಟನೆಗಳು ಯಾಕೆ ನಡೀತವೆ ಅಂತ ಒಂದು ಅಧ್ಯಯನ ಮಾಡುವ ಯೋಗ್ಯತೆ ಇಲ್ವಾ ಸರ್ಕಾರಕ್ಕೆ? ಯಾಕಿರ್ಬೇಕು? ಸೊ ಇದು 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 ಯಾವ ರೀತಿ ಸ್ಥಿತಿ ಆಗಿದೆ ಅಂತ ಅಂದ್ರೆ, ಒಂದ್ ಕಡೆ ಈ ಪಾಕಿಸ್ತಾನ ಅಣುಬಾಂಬ್ ಇದೆ ಅಣುಬಾಂಬ್ ಇದೆ ಅಂತ ಹೆದರಿಸುತ್ತೆ ನೋಡಿ, ಹೆದರ್ಸ್ಬಿಟ್ಟು ಏನೋ ರಾಜಕಾರಣ ಮಾಡಕ್ ಹೋಗುತ್ತೆ. ಇಲ್ಲಿ ಬಿಜೆಪಿ ಅನ್ನುವ ಅದೊಂಥರ ಅಣುಬಾಂಬ್ ಇದ್ದಾಗೆ, ಕೋಮುವಾದಿ ಅಣುಬಾಂಬ್ ಅದು. ಆ ಕೋಮುವಾದ ಅಣುಬಾಂಬ್ ಬಿದ್ದ್ಬಿಡುತ್ತೆ ಅಂತ ಹೆದರ್ಸಿ ಹೆದರ್ಸಿ ಎಲ್ಲರೂ ಹೆದರ್ಬಿಟ್ಟು ಹಾಳ ಹೋಗ್ಲಪ್ಪ, ಇವರಾರು ಇರ್ಲಿ, ಬಿಜೆಪಿ ಕೋಮುವಾದದ ಅಣುಬಾಂಬ್ ಬೀಳದೆ ಇರ್ಲಿ, ಅಣುಶಸ್ತ್ರಾಸ್ತ್ರಗಳು ಬೀಳದಿರ್ಲಿ, ಅವರ ಸಿ that ಮೇಲ್ಗಡೆಯಿಂದ ಹಾರಿಸ್ಬೋದು, ಕೆಳಗಡೆಯಿಂದ ಹಾರಿಸ್ಬೋದು, ಹಾರಿಸ್ಬಿಡ್ತಾರಪ್ಪ, ನೀವು ಬೆಟರ್ ಇರಿ ಅಂತ. ಇದು ಒಂಥರ ಪಾಕಿಸ್ತಾನ ಅಣುಬಾಂಬ್ ಹೆದರಿಸಿದಾಗೆ ಇಲ್ಲಿ ಕರ್ನಾಟಕದಲ್ಲಿ ಹೋಗ್ಬಿಟ್ಟು ಬಿಜೆಪಿ ಅಣುಬಾಂಬ್ ಏನಿದೆ, ಕೋಮುವಾದದ ಅಣುಬಾಂಬು, ಅದು ಬೆದರಿಕೆ ಹುಟ್ಟಿಸೋದು. ಇವ್ರು ಆರಾಮಾಗಿ ಓಡಾಡ್ಕೊಂಡು ಮಜಾ ಉಡಾಯಿಸ್ಕೊಂಡು ಜವಾಬ್ದಾರಿಯನ್ನು ನಿರ್ವಹಿಸದೆ ಅಧಿಕಾರವನ್ನು ಮುಗಿಸೋದು. ಈ ಸಿಚುವೇಶನ್ ಏನಿದೆ ಇದು ಸರಿಯಾದದಲ್ಲ. ಇದಕ್ಕೆ ಒಂದು ದೀರ್ಘಕಾಲೀನವಾದಂತಹ ಪರಿಹಾರವನ್ನು ಹುಡುಕಬೇಕಾಗಿದೆ. ದಕ್ಷಿಣ ಕನ್ನಡದಲ್ಲಿ ಕೋಮು ರಾಜಕಾರಣವನ್ನ, ಕೋಮು ಹತ್ಯೆಗಳನ್ನ ನಿಲ್ಲಿಸುವುದು ಹೇಗೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದಕ್ಕೆ ಬೇಕಾದಾಗ ಬೇರೆ ಬೇರೆಯವರ ಅಭಿಪ್ರಾಯವನ್ನು ಪಡೆಯುವುದು. ಸಮಾಜದ ಒಳಗಡೆ ನಾನು ಈ ಮೊದಲು ಹೇಳಿದಾಗೇನೆ ಪ್ರತಿ ತಾಲೂಕಿನಲ್ಲಿ ಒಂದು ಶಾಂತಿ ಸಮಿತಿ ರಚನೆ, ಹಳ್ಳಿಗಳಲ್ಲಿ ಜಿಲ್ಲೆಯಲ್ಲಿ ಶಾಂತಿ ಸಮಿತಿಯ ರಚನೆ, ಎರಡು ಕಮ್ಯುನಿಟಿಯವರು ದ್ವೇಷವನ್ನ ಮರೆತು ಒಂದಾಗುವುದಕ್ಕೆ ಬೇಕಾದಂತಹ ಕಾರ್ಯಕ್ರಮಗಳ ರೂಪಿಸುವುದು. ಸರ್ಕಾರ ಅದಕ್ಕೊಂದು ನಿರ್ದಿಷ್ಟವಾದ ಮೊತ್ತದ ಹಣವನ್ನು ತೆಗೆದಿರಿಸಬೇಕು. ಅದಕ್ಕೆ ಇದರ ಚಟುವಟಿಕೆಗಳಿಗೆ, ಆ ಚಟುವಟಿಕೆಗಳು ಹೆಚ್ಚಾದ್ರೆ ನೀವು ದಕ್ಷಿಣ ಕನ್ನಡದಲ್ಲಿ ಕೋಮು ರಾಜಕಾರಣವನ್ನ, ಹತ್ಯಾ ರಾಜಕಾರಣವನ್ನ ನಿಲ್ಲಿಸಿದ್ರೆ ಅದು ಬೇರೆ ಕಡೆ ಸ್ಪ್ರೆಡ್ ಆಗೋದು ನಿಲ್ಲುತ್ತೆ. ಇಲ್ಲ ಅಂತಂದ್ರೆ ಈ ವಿಷ ಇದೆಯಲ್ಲ, ಸ್ಲೋಲಿ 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 ಬೇರೆ ಬೇರೆ ಜಿಲ್ಲೆಗಳಿಗೆ ಹಬ್ತಾ ಹೋಗುತ್ತೆ. ಒಂದು ಅದ್ರ ಮೂಲಕ ಯು ಸಿ that Congress ನಾಶ ಆಗುತ್ತೆ, ಬಿಜೆಪಿ ವಿಜೃಂಭಿಸೋಕೆ ಪ್ರಾರಂಭ ಆಗುತ್ತೆ. ಸೊ ರಾಜಕೀಯವಾಗಿ ಕೂಡ ಒಂದು ಅಪಾಯಕಾರಿಯಾದ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಆದ್ರಿಂದ ಸಿದ್ದರಾಮಯ್ಯ ಸರ್ಕಾರ ಬಹಳ ಗಂಭೀರವಾಗಿ ತಗೋಬೇಕು. ಹಾಗೇನೆ DK Shivakumar ಅವರು ಮುಖ್ಯಮಂತ್ರಿ ಆಗುವ ಕನಸು ಕಾಣ್ತಾ ಇರೋರು, he also should take it seriously. ಗಂಭೀರವಾಗಿ ಪರಿಗಣಿಸಿ ಈ ಸಮಸ್ಯೆಯ ಪರಿಹಾರಕ್ಕೆ ಏನ್ ಮಾಡಬೇಕು ಅಂತ ಆಲೋಚನೆ ಮಾಡ್ಬೇಕೆ ಹೊರತು ಒಂದು ನಿಯೋಗ ಕಳಿಸ್ಬಿಟ್ಟು ಕೈ ತೊಳ್ಕೊಬಿಟ್ಟು ಅವರೊಂದು ನಾಲ್ಕು ಜನ ಹೋಗಿ ಬಂದ್ಬಿಟ್ರೆ ಏನೂ ಆಗಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ, ತಾವು ಬೆಂಬಲಿಸಿ. ಸಾಧ್ಯ ಇಲ್ಲ ಅಂದರೆ ಒಂದು ತೊಟ್ಟು ಪ್ರೀತಿಯನ್ನಾದರೂ ನನಗೆ ಕೊಡಿ, ಅದೇ ನನಗೆ ಪ್ರೋತ್ಸಾಹವನ್ನು ನೀಡುತ್ತೆ, ಅದು ನನಗೆ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತೆ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.